ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ.
ಅವಾಗೆಲ್ಲ ಒಂದೋ ಎರಡೋ ಬರ್ತಾ ಇತ್ತು. ಇವಾಗ ಒಂದು ದಿವಸಕ್ಕೆ ಇಲ್ಲಿ 10-15 ಬರುತ್ತೆ. ಕೋವಿಡಲ್ಲಿ 162, 162 ಒಂದಿನಕ್ಕೆ. ನಾವು ಹಂಗೆ ಕುಂತಿದ್ರೆ ಏನೋ ಸುಡೋರು ಯಾರು ಇರ್ತಾ ಇದ್ರು. ನಮಗೆ ಕೋವಿಡ್ ಬಂತ ಅಂದ್ಬಿಟ್ಟು ನಮ್ಮ ಸುಡೋರು ಒಬ್ರು ಇರ್ತಾ ಇರ್ತಾರಲ್ವಾ, ನಮ್ಮ ಕೆಲಸ ಏನೋ ಅದು ಮಾಡಬೇಕು, ಮುತ್ತಿ ಮಾಡಿದೀವಿ. ಬಾಡಿ ಇಟ್ಟಾದ್ಮೇಲೆ ಅದ್ರ ಮೇಲೆ ಜೋಡ್ಸೋಕ್ಕೆ ಕ್ಯಾನ್ಸರ್ ಆ ಥರದ್ದು ಯಾವ್ದಾದ್ರು ಇದ್ದಾಗ ಆ ಬಾಡಿ ಒಂದು ಸ್ವಲ್ಪ ಹಿಂಸೆ ಕೊಡುತ್ತೆ ಅಷ್ಟೇ. ಸೌದೆ ಅಂಟ್ಕೊಂತ ಇರುತ್ತೆ, ಬಾಡಿ ಅಂಟಲ್ಲ. ಈ ಗಂಟಿದೆಯಲ್ಲ, ಬಾಡಿ ಇದ್ರ ಮೇಲೆ ಇಕ್ಬಿಟ್ಟು ಹಂಗೆ ಇಕ್ಬಿಡ್ತಾರೆ. ಅವಾಗ ಅದು ಪಟ್ ಪಟ್ ಅಂತ ಬಿಡುತ್ತೆ. ಅವಾಗ ತಲೆ ಹೊಡೀತು, ತಲೆ ಹೊಡೀತು. ಬಾಡಿ ಬಂದ್ರೆ ಜೀವನ.
ಒಂದು ಜೀವನ.
ಮಸಣದಲ್ಲಿ ವೀರಬಾಹುವ ಕೈಯ ಮೇಲ್ಗಡೆ ಬೂದಿಯಾತರು.
ಬುದ್ಧನ ಚರಿತ್ರೆಯಲ್ಲಿ ಒಂದು ಒಳ್ಳೆ ಕಥೆ ಬರುತ್ತೆ, ಅದು ಕಿಸಾಗೋತಮಿಯ ಕಥೆ ಸ್ನೇಹಿತರೆ. ನೀವು ಅನೇಕರು ಕೇಳಿರ್ಬೋದು. ಒಬ್ಬರು ತಾಯಿ ಬರ್ತಾರೆ, ತೀರ್ ಹೋಗಿರೋ ತನ್ನ ಮಗುವನ್ನ ಬದುಕಿಸ್ಕೊಡಿ ಅಂತ ಹೇಳಿ ಬುದ್ಧ ಅವ್ರನ್ನ ಕೇಳ್ಕೊತಾರೆ. ಆಗ ಬುದ್ಧ ಹೇಳ್ತಾರೆ, ಆಯ್ತಮ್ಮ ನಿನ್ನ ಮಗು ನಾನು ಬದುಕಿಸ್ಕೊಡ್ತೀನಿ, ಹೋಗಿ ಸಾವಿಲ್ಲದೆ ಇರುವಂತಹ ಮನೆಯ ಸಾಸಿವೆ ತಗೊಂಬರಮ್ಮ ಅಂತ ಹೇಳ್ತಾರೆ. ಆ ತಾಯಿ ತನ್ನ ಮಗುವನ್ನ ಬದುಕಿಸ್ಕೊಳ್ಳುವಂಥ ಒಂದು ಆಸೆಯಿಂದ ಅನೇಕ ಮನೆಗಳಿಗೆ ಹೋಗ್ತಾರೆ, ಸಾಸಿವೆ ತರೋಕೆ ಅಂತ ಪ್ರಯತ್ನ ಪಡ್ತಾರೆ. ಆದರೆ ಎಲ್ಲ ಮನೆಗಳು, ಆಕೆ ಹೋಗಿ ಕೇಳಿದಂತಹ ಎಲ್ಲ ಮನೆಗಳಲ್ಲೂ ಕೂಡ ಸಾವು ಸಂಭವಿಸಿರುತ್ತೆ. ಇವತ್ತಲ್ಲದೆ ಇದ್ರು ಹಿಂದೆಯೋ ಯಾವತ್ತೋ ಒಂದಿನ ಸಾವು ನಡೆದೇ ಇರುತ್ತೆ. ಆಗ ಅವರೆಲ್ಲರೂ ಹೇಳ್ತಾರೆ, ಇಲ್ಲಮ್ಮ ನಮ್ಮ ಮನೇಲಿ ಸಾವಾಗಿದೆ, ನಾವು ನಿಮ್ಮ ಸಾಸಿವೆ ಕೊಡೋಕ್ಕಾಗಲ್ಲ ಅಂತ. ಆ ತಾಯಿ ಬೇಸರದಿಂದ ಬಂದು ಬುದ್ಧನಲ್ಲಿ ಕೇಳ್ಕೊತಾರೆ, ಕ್ಷಮಿಸಿ ನನಗೆಲ್ಲೋ ಸಾವಿಲ್ಲದೆ ಇರೋ ಮನೆಯಿಂದ ಸಾಸಿವೆ ತರೋಕ್ಕಾಗಲಿಲ್ಲ ಅಂತ. ಆಗ ಬುದ್ಧ ಹೇಳ್ತಾರೆ, ನಾನು ಇದನ್ನು ನಿನಗೆ ಆವಾಗಲೇ ಹೇಳ್ಬೋದಿತ್ತಮ್ಮ, ಆದರೆ ಸಾವಿಲ್ಲದೆ ಇರೋ ಮನೆಗಳು ಯಾವಿದ್ದಾವೆ, ನೋವಿಲ್ದೇ ಇರೋ ಮನೆಗಳು ಯಾವಿದ್ದಾವೆ, ಹಾಗಾಗಿ ಸಾವು ನನ್ನ ಒಪ್ಕೋಬೇಕು, ನಿನ್ನ ಮಗು ಸತ್ತಿದೆ ಒಪ್ಕೋ ಅಂತ ಹೇಳ್ತಾರೆ. ಯಾಕೆ ಇಷ್ಟು ವಿಷಯ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಸಾವಿನ ಬಗ್ಗೆ ಅಂತಂದ್ರೆ ಸ್ನೇಹಿತರೆ, ಬಂದಿರುವಂಥ ಜಾಗನೇ ಆಗಿದೆ ನೋಡಿ ಅಲ್ಲಿ ಹಿಂದೂ ರುದ್ರಭೂಮಿ ಚಾಮರಾಜಪೇಟೆ TR mill ರಸ್ತೆ ಸ್ನೇಹಿತರೆ. ಇದು ಬೆಂಗಳೂರಿನ ಚಾಮರಾಜಪೇಟೆ TR mill ಸ್ಮಶಾನ ಅಂತ ಕರೀತಾರೆ ಹಿಂದೂ ರುದ್ರಭೂಮಿ ಸ್ನೇಹಿತರೆ. ಇಲ್ಲಿ ಒಳಗಡೆ ಹೋಗೋಣ. ಬೆಂಗಳೂರಿನ ಅತ್ಯಂತ ಪುರಾತನವಾದಂತಹ ಸ್ಮಶಾನಗಳಲ್ಲಿ ಒಂದು ಇದು. ಸೊ ಒಳಗಡೆ ಹೋಗಿ ಇಲ್ಲಿ ಹೇಗೆ ನಡೆಯುತ್ತೆ ವಿಧಿವಿಧಾನಗಳು ನೋಡೋಣಂತೆ ಸ್ನೇಹಿತರೆ, ಇದ್ರ ಇತಿಹಾಸ ನೋಡೋಣ. ಮುಖ್ಯವಾಗಿ ಇಲ್ಲಿ ಕೆಲಸ ಮಾಡೋರ ಕಥೆಗಳು ಕೇಳೋಣ ಸ್ನೇಹಿತರೆ, ಅದೇ ತುಂಬಾ ಇಂಟ್ರೆಸ್ಟಿಂಗ್ ಕತೆ. ಇಲ್ಲಿ ಹೆಣಗಳು ಬರ್ತವೆ, ಅದನ್ನ ಸುಡ್ತಾರೆ, ಅದೆಲ್ಲದಕ್ಕಿಂತಲೂ ಬಹಳ ಮುಖ್ಯವಾಗಿ ಅದನ್ನು ನಂಬಿಕೊಂಡು, ಸಾವನ್ನ ನಂಬ್ಕೊಂಡು ಒಂದಷ್ಟು ಜನ ಕೆಲಸ ಮಾಡ್ತಾರಲ್ಲ, ಅದು ಬಹಳ ಇಂಟ್ರೆಸ್ಟಿಂಗ್ ಕತೆ. ಒಬ್ಬರಿಗೆ ಸಾವು, ಇನ್ನೊಬ್ಬರಿಗೆ ಬದುಕು, ಎಂತ ಇಂಟ್ರೆಸ್ಟಿಂಗ್ ಅಲ್ಲ. ನೋಡೋಣ ಈ ಕತೆ. ಸ್ವಾಗತ ನಿಮಗೆ ಕಲಾಮಾಧ್ಯಮಕ್ಕೆ, TR mill Chamarajpet ಸ್ಮಶಾನಕ್ಕೆ ಬನ್ನಿ
ಹುಟ್ಟಿ ಸಾಯುವ ಹಾಳು ಮನುಷ ಮನುಷ್ಯನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದೋ.
ಸ್ನೇಹಿತರೆ. ಈಗ ನೀವು ನೋಡ್ತಾ ಇರೋದು ಸತ್ಯ ಹರಿಶ್ಚಂದ್ರ ಅವರ ಒಂದು ಫೋಟೋ ಇದು. ಸೊ ನಮ್ಮ ಜೊತೆಗೆ ಮಂಜು ಅವರಿದ್ದಾರೆ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಿ ಮಂಜಣ್ಣ?
ಪರವಾಗಿಲ್ಲ.
ಸೊ ಇಲ್ಲಿ ನಾವು ಮಶಾಣಕ್ಕೆ ಬಂದಿದ್ದೀವಿ, ಏನಿದೆಲ್ಲ ಒಟ್ಟಾರೆ ವ್ಯವಸ್ಥೆ?
ಮೈನ್ ಇರೋದೇ ಹರಿಶ್ಚಂದ್ರನೇ ಅಲ್ವಾ ಇಲ್ಲಿ. ಮೈನ್ ಹರಿಶ್ಚಂದ್ರ ಹತ್ರ ಪೂಜೆ ಮಾಡಿಬಿಟ್ಟು ಬಾಡಿ ಎತ್ಕೊಂಡು ಹೋಗೋದು. ಅಲ್ಲಿ ಏನು ಶಾಸ್ತ್ರ ಆಯಿತು ಅಲ್ಲಿ ಮಾಡಿಬಿಟ್ಟು ಅಲ್ಲಿ ಮಾಮೂಲಿ ಕಾರ್ಯಕರ್ತ ಇದು ಮಾಡ್ತಾರೆ, ಶುರು ಮಾಡ್ತಾರೆ.
ಸೊ ಇಲ್ಲಿ ಹರಿಶ್ಚಂದ್ರನ ದೇವಸ್ಥಾನ ಇದೆಯಾ?
ಇಲ್ಲೇ ಆಯ್ತು ನೋಡಿ ಹರಿಶ್ಚಂದ್ರ.
ಬನ್ನಿ ನೋಡೋಣ ಸರ್. ಹರಿಶ್ಚಂದ್ರ ಯಾಕೆ ಈ ಸಾವಿನ ಜಾಗದಲ್ಲಿ ಹರಿಶ್ಚಂದ್ರನ ಪೂಜೆ ಮಾಡ್ತಾರಲ್ಲ, ಯಾಕೆ?
ಅದು ಈ ಮಸಂದಲ್ಲೇ ಅಲ್ಲ, ಎಲ್ಲ ಮಸಂದಲ್ಲೂ ಮಾಡ್ತಾರೆ, ಅವಾಗಿಂದಾನೇ ಮಾಡ್ತಾರೆ.
ಹಾಂ ಹಾಂ
ಇಲ್ಲಿ ಬಂದು ಪೂಜೆ ಇಟ್ಬಿಟ್ಟು ಇಲ್ಲಿ ಪೂಜೆ ಮಾಡ್ತಾರೆ, ಆಮೇಲೆ ಅಲ್ಲಿ ಎತ್ಕೊಂಡು ಹೋಗಿ ಸುಡ್ತಾರೆ.
ಹಾಂ ಹಾಂ. ಸೊ ಕಂಪಲ್ಸರಿ ಇದು, ಡೈರೆಕ್ಟ್ ತೊಗೊಂಡೋಗಿಲ್ಲ.
ಕಂಪಲ್ಸರಿ. ಡೈರೆಕ್ಟಾಗಿ ಹೋಗಲ್ಲ. ಬ್ರಾಹ್ಮಣರು ಮಾತ್ರ ಡೈರೆಕ್ಟಾಗಿ ಹೋಗೋದು. ಬ್ರಾಹ್ಮಣರು ಇಲ್ಲಿ ಪೂಜೆ ಮಾಡಲ್ಲ, ಡೈರೆಕ್ಟಾಗಿ ಎತ್ಕೊಂಡು ಹೋಗ್ತಾರೆ. ಜಾತಿ ಗೀತಿ ಇಲ್ಲ ಇಲ್ಲಿ, ಎಲ್ಲ ಜಾತಿನೂ ಬರ್ಬೋದು.
ಹ್ಞೂ.
ಸುಡೋರು ಸುಡ್ತಾರೆ, ಬರ್ನಿಂಗ್ ಮಾಡೋರು ಬರ್ನಿಂಗ್ ಮಾಡ್ತಾರೆ. ನಾವು ಯಾವ್ದು ಬಂದ್ರೂ ಬುಕ್ ಮಾಡ್ಕೊತೀವಿ.
ಸೊ ಏನು ಪ್ರಾಸೆಸ್ ಇಲ್ಲಿ ಬಂದು ಬುಕ್ ಮಾಡೋಕ್ಕೆ?
ಇಲ್ಲಿ ಬಂದು ಸೌದೆ ಅವರು ಇರ್ತಾರೆ, ಸೌದೆ ಅವ್ರು ಬುಕ್ ಮಾಡ್ಕೊತಾರೆ.
ಹ್ಞೂ ಹ್ಞೂ
ಸೌದೆ ಅವರು ನಾವೇನಾದ್ರು ಬರೆದು ಕೊಡೋದು ಅಷ್ಟೇ.
ಸೊ ಬುಕ್ ಮಾಡೋಕ್ಕೆ ಏನು ಆಫೀಸ್ಗೆ ಬರಬೇಕಾ ಅಥವಾ ಏನಾದ್ರು ಆನ್ಲೈನ್ ವ್ಯವಸ್ಥೆ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಫೋನಲ್ಲೇ ಮಾಡ್ಬೋದು. ಯಾರಿಗಾದ್ರೂ ಮಾಡ್ತಾರೆ, ಫೋನಲ್ಲೇ ಇರ್ತಾರಲ್ಲ ಅವ್ರಿಗೆ ಮಾಮೂಲಿ ದುಡ್ಡು ಕೊಡ್ತಾರೆ. ಸೋದೆ ಅವ್ರಿಗೆ ಸೋದೆ ದುಡ್ಡು ಕೊಡ್ತಾರೆ, ಮಿಕ್ಕಿದ ಅವ್ರು ಬುಕ್ ಮಾಡ್ಕೊತಾರೆ.
ಹ್ಞೂ ಹ್ಞೂ. ಸೊ ಒಂದು ಬಾಡಿ ಇಲ್ಲಿ ಸುಡೋಕ್ಕೆ ಎಷ್ಟು ಖರ್ಚು ಬರುತ್ತೆ ಸರ್?
5,000 ರೂಪಾಯಿ ಆಗುತ್ತೆ ಸೋದೆ, ಡೀಸೆಲು, ತುಪ್ಪ ಕರ್ಪೂರ ಬೇಕಂದರೆ ಅದು ಎಕ್ಸ್ಟ್ರಾ ಅವ್ರ ಹತ್ರನೇ ಇಸ್ಕೊಳ್ಬೇಕು.
ಈಗ ಆಫೀಸ್ ಫೀಸು, ಗೌರ್ಮೆಂಟ್ ಫೀಸು?
ಅದೆಲ್ಲ ಏನೂ ಇಲ್ಲ ಇಲ್ಲಿ.
ಸ್ನೇಹಿತರೆ, ನಮ್ಮ ಜೊತೆಗೆ ಮಾರಪ್ಪನವ್ರು ಇದ್ದಾರೆ ಈಗ. ಮಾರಪ್ಪನವ್ರೆ ನಮಸ್ತೆ. ಎಷ್ಟು ವರ್ಷದಿಂದ ಇದ್ದೀರಿ ಮಾರಪ್ಪನವ್ರೆ?
ನಾನೊಂದು 5 ವರ್ಷದಿಂದ ಇದೆ.
ಅಂದರೆ ಇದೇನು ಗೌರ್ಮೆಂಟ್ ಅಪಾಯಿಂಟೆಡಾ ಅಥವಾ ಹೇಗೆ ನಿಮ್ಗೆ?
ನಮಗೆ ರೀಸನ್ ಆಗಿ ಒಂದು 2 ವರ್ಷ ಆಯಿತು ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಆಗಿ.
ಹ್ಞೂ ಹ್ಞೂ
ಅದಕ್ಕೆ ಮುಂಚೆಯಿಂದ ಇಲ್ಲೇ ಕೆಲಸ ಮಾಡ್ತಾಯಿದ್ದೀನಿ 10 ವರ್ಷದಿಂದ.
ಹ್ಞೂ
ಅವಾಗಿಂದ ಕ್ಲೀನಿಂಗಲ್ಲಿದ್ದೆ, ಕಸ ಗುಡಿಸ್ಕೊಂಡು ಗಿಸ್ಕೊಂಡು.
ಹ್ಞೂ
ಆಮೇಲೆ ನಮ್ಮ ರೈಟ್ ಏನು ಮಾಡಿದ್ರು, ಈ ಥರ ಡಿಗ್ಗರ್ ಪೋಸ್ಟ್ ಖಾಲಿ ಇದೆ, ಏನೋ ಸುಡೋ ಜಾಗದಲ್ಲಿ ಖಾಲಿ ಇದೆ ಅಂತ ಮಾಹಿತಿ ಕೊಟ್ಟು ನನ್ನ ಆಧಾರ್ ಕಾರ್ಡ್ ಎಲ್ಲ ದಾಖಲೆಯನ್ನು ತಗೊಂಡು ನನ್ನ ಡಿಗ್ಗರಾಗಿ ಪೋಸ್ಟ್ನೇ 2 ವರ್ಷ ಆಯಿತು.
ಹ್ಞೂ. ಡಿಗ್ಗರ್ ಅಂದರೆ ತೋಡೋದಾ,
ಅಲ್ಲ, ಹೆಣ ಸುಡೋದು.
ಹೆಣ ಸುಡೋದು?
ಅದಕ್ಕೆ ಮುಂಚೆ ಕ್ಲೀನಿಂಗ್, ಈ ಹೂವು ಗಿವ್ವ ಬಿದ್ದಿರೋದು ಪೊರ್ಕೆ ಎತ್ಕೊಂಡು ಗುಡಿಸೋದು, ಆ ಕ್ಲೀನಿಂಗ್ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ. 10 ವರ್ಷ
ಹೌದು, ಅಪಾರ್ಟ್ಮೆಂಟು ಸ್ಯಾಲ್ರಿ ಬರುತ್ತೆ 11,400.
ಗೌರ್ಮೆಂಟ್ ಬರುತ್ತೆ.
11,400 ರೂಪಾಯಿ EF PF ಹಿಡಿತವ್ರೆ. ಕೈಗೆ ಮಾಮೂಲಿ ಜೀವನ ನಡೀತಾ ಇದೆ.
ಹ್ಞೂ.
ಬರೋರು 50-100 ಕೊಡ್ತಾರೆ, ಅದರಿಂದ ನಡ್ಕೊಂಡು ಹೋಗ್ತಾರೆ.
ನಡೀತು. ತಮ್ಮ ಮಕ್ಕಳ ಕುಟುಂಬ
ಇಬ್ಬರು, ಒಂದು ಗಂಡು ಮಗು, ಒಂದು ಹೆಣ್ಮಗು. ಒಬ್ಬರು ಬಂದು ನನ್ನೇ 8ನೇ ಕ್ಲಾಸು, ಇನ್ನೊಬ್ರು ಬಂದು 6ನೇ ಕ್ಲಾಸ್. ಸುಮಾರು ಇದು 30 ವರ್ಷದಿಂದ ಇದೆ. ಅವಾಗೆಲ್ಲ 1 2 ಬರ್ತಾ ಇತ್ತು. ಇವಾಗ ಒಂದು ದಿವಸಕ್ಕೆ ಇಲ್ಲಿ 10-15 ಬರುತ್ತೆ
10-15 ಬಾಡಿ ಬರುತ್ತೆ ಒಂದು ಡೈಲಿ.
ಒಂದು ದಿವಸಕ್ಕೆ.
ಏನು ಟೈಮಿಂಗ್ ಇದು?
ಬೆಳಗಿನ ಜಾವ 8:30ರಿಂದ 6 ಗಂಟೆವರೆಗೂ. ಅದಕ್ಕೆ ಮೇಲೆ ಆಗಲ್ಲ ಅಂದರೆ ನಾವು ಆಫೀಸ್ ತೆಗೆಯೋದು 8:30ಗೆ. ಯಾಕಂದರೆ ರಿಪೋರ್ಟ್ ಎಲ್ಲ ಬರ್ಕೊಡ್ಬೇಕಲ್ಲ, ಡಾಕ್ಟರ್ ಸರ್ಟಿಫಿಕೇಟ್ ಎಲ್ಲ ಚೆಕ್ ಮಾಡಬೇಕು. ಅವ್ರು ಬಂದು ಅದನ್ನು ಚೆಕ್ ಮಾಡೋವರೆಗೂ ನಾವು ಬಾಡಿ ಸುಡಂಗಿಲ್ಲ. ಯಾಕಂದರೆ ನಾವು ಮನೇಲಿ ಸತ್ತಿರ್ತಾರೆ, ಇಲ್ಲ ಹಾಸ್ಪಿಟಲ್ ಸತ್ತಿರ್ತಾರೆ, ಯಾವುದು ಯಾವ ಥರ ತಿಳ್ಕೊಬೇಕಲ್ವ ನಾವು ಅದನ್ನು.
ಹ್ಞೂ.
ಇಲ್ಲ ಸುಮ್ಮನೆ ತಗೊಂಬಂದು ಇಕ್ಬಿಟ್ರೆ ನಾವು ಏನೋ ಸುಟ್ಬಿಟ್ರೆ ನಾಳೆ ದಿವಸ ನಮ್ಮ ಕೆಲಸ ತೆಗೆದುಬಿಡ್ತಾರೆ, ಏನು ಗೊತ್ತಿಲ್ಲದೆ ಹೆಂಗೆ ಸುಟ್ಟೆ ಅಂದ್ಬಿಟ್ಟು. ಪೊಲೀಸ್ ಕೇಸ್ ಆದ್ರೂ ಮಾಡೋಂಗಿಲ್ಲ. ಅದೆಲ್ಲ ರಿಪೋರ್ಟ್ ಬರೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಇದ್ದು ಮಾಡ್ಬೇಕು ಅದನ್ನು.
ಸೊ ನಿಮಗೆಲ್ಲ ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗಬೇಕು.
ಕ್ಲಿಯರ್ ಆಗ್ಬೇಕು. ಅದಾದ್ಮೇಲೆ ನಾವೇನೋ ಸುಡೋದು. ಪೊಲೀಸ್ ಕೇಸ್ ಅಂದಾದ್ಮೇಲೆ ಆಮೇಲೆ ಯಾವುದೋ ಅಂದರೂ ಒಂದು ಆತ್ಮಹತ್ಯೆದು ಯಾವುದೋ ಒಂದು ಕೊಲೆ ಕೇಸು, ಅದು ಕೇಸ್ ಆದಾಗ ಯಾರನ್ನಾದರೂ ಜೈಲಿಂದ ಕರ್ಕೊಂಬರೋದಾಗಲಿ ಏನೇ ಆಗಲಿ ಬಂದಾಗ ಪೊಲೀಸವರು ಬರ್ತಾರೆ, ಸಿಬ್ಬಂದಿ ಅವರು ಬಂದು ನಿಂತ್ಕೊಂಡು ಎಲ್ಲ ಮುಗಿಸ್ಬಿಟ್ಟು ಹೋಗ್ತಾರೆ. ನೋಡಿ, ಸತ್ಯ ಹರಿಶ್ಚಂದ್ರನು ಅಂತಾರೆ, ಕಾಳಿ ಅಮ್ಮನು ಅಂತಾರೆ, ಎರಡು ಅವತಾರ ಅಯ್ಯಪ್ಪ. ಯಾವುದೇ ಮಸನಿಗೆ, ಗುಂಡಿ ಹೊಡೆಯೋ ಮಸಾನಕ್ಕೆ ಹೋಗ್ಲಿ ಎಲ್ಲೇ ಹೋಗ್ಲಿ ದೇವ್ರು ಇಟ್ಟಿರ್ತಾರೆ, ಕಾಳಿ ಅಮ್ಮನ ದೇವ್ರು ಇಟ್ಟಿರ್ತಾರೆ.
ಹ್ಞೂ ಹ್ಞೂ.
ಇಲ್ಲಿ ನಾವು ಹರಿಶ್ಚಂದ್ರದಲ್ಲೇ ಎರಡು ಇದರಲ್ಲಿ ಇಟ್ಟಿರೋದು ಅದು.
ಸೊ ಇದು ಹರಿಶ್ಚಂದ್ರನ ಅನ್ಕೋಬೋದು, ಕಾಳಿಯಮ್ಮನ ಅನ್ಕೋಬೋದು.
ಇಲ್ಲಿ ಬಂದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇಲ್ಲಿಟ್ಟು ಪೂಜೆ ಮಾಡಿ ಆಮೇಲೆ ಕೆರಡೆ ತಗೊಂಬರ್ತಾರೆ. ಕೆರಡೆ ತಗೊಂಬಂದು ಆಮೇಲೆ ಸುಡ್ತಾರೆ. ಈ ಅಪ್ಪನಿಗೆ 3 ರೌಂಡ್ ಹೊಡೆದ್ಬಿಟ್ಟು, ಸತ್ಯ ಹರಿಶ್ಚಂದ್ರ 3 ರೌಂಡ್ ಹೊಡೆದ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಕರ್ಪೂರ ಅಂಟಿಸ್ಬಿಟ್ಟು ಆಮೇಲೆ ಬಾಡಿ ಕೆಳಗಡೆ ತಗೊಂಬರ್ತಾರೆ.
ತೊಗೊಂಬರ್ತಾರೆ. ಸೊ ಇದು ಸ್ಟಾರ್ಟಿಂಗ್ ಇದು.
ಸ್ಟಾರ್ಟಿಂಗ್ ಬ್ರಾಹ್ಮಣ್ಸ್ ಇರ್ತಾರೆ, ಲಿಂಗಾಯತರು ಇರ್ತಾರೆ, ಆಮೇಲೆ ಮಾಮೂಲಿ ಕ್ಯಾಶ್ ಗೌಡ್ರು, ಆ ಥರ ಡಿಸೈನ್ ಒಂದೊಂದು ಡಿಫ್ರೆಂಟ್ ಆಗಿರುತ್ತೆ. ಅವ್ರವ್ರ ಮನೆಯಲ್ಲಿ ಅವ್ರು ಅವಾಗಿಂದ ಏನು ಮಾಡ್ಕೊಂಬರ್ತಾರೋ ಸಂಪ್ರದಾಯ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಬಂದು ಇಲ್ಲಿ ಮಸಾನಕ್ಕೆ ತಗೊಂಬರ್ತಾರೆ.
ಹ್ಞೂ.
ಪೋಸ್ಟ್ ಮಾರ್ಟಮ್ ಬಾಡಿಗಳು ಅದು ಎಲ್ಲ ಏನಾಗುತ್ತೆ, ಡೈರೆಕ್ಟ್ ಇಲ್ಲಿಗೆ ತಗೊಂಬರ್ತಾರೆ. ಇಲ್ಲಿಗೆ ಡೈರೆಕ್ಟಾಗಿ ತಗೊಂಬಂದು ಇಲ್ಲೇ ಮುಗಿಸ್ಕೊಂಡು ಮತ್ತೆ ಅಲ್ಲಿ ತಗೊಂಡೋಗ್ತಾರೆ. ಹಾಸ್ಪಿಟ್ಲಿಂದ ಬಾಡಿ ಕೊಡೋದು ಲೇಟ್ ಆಗುತ್ತಲ್ವಾ, ಪೋಸ್ಟ್ ಮಾರ್ಟಮ್ ಮಾಡ್ಕೊಂಡು ಡೈರೆಕ್ಟ್ ಇಲ್ಲಿಗೆ, ಹೌದು, ಇಲ್ಲಿಗೆ ತಗೊಂಬಂದ್ಬಿಡ್ತಾರೆ.
2-3 ದಿನ ಆಗ್ಬಿಡುತ್ತೆ.
ಇಲ್ಲಿಗೆ ತಗೊಂಬಂದು ಅದು ಪ್ರೊಸೀಜರ್ ಏನೋ ಅರ್ಧ ಬರ್ಧ ಮುಗಿಸ್ಬಿಟ್ನೇ ತಗೊಂಬಂದು ಬಾಡಿ ಸುಡ್ತಾರೆ, ಪೂಜೆ ಆಗುತ್ತೆ.
ಸೊ ಬಂದ ತಕ್ಷಣ ಇಲ್ಲಿ ಪೂಜೆ ಆಗುತ್ತೆ.
ಪೂಜೆ ಮುಗಿಸ್ಕೊಂಡು ಕೆರಡ ತಗೊಂಬರ್ತಾರೆ. ಕೆರಡ ಡೈರೆಕ್ಟು ನಾವು ಯಾವ ಬಾಕ್ಸ್ ನಂಬರ್ ಕೊಟ್ಟಿರ್ತೀವಿ, ಯಾವ ನೆಲ ಕೊಟ್ಟಿರ್ತೀವಿ, ಆ ಪ್ಲೇಸ್ ತಗೊಂಬರ್ತಾರೆ.
ಹ್ಞೂ ಹ್ಞೂ
ಬ್ರಾಹ್ಮಣ್ಸ್ ಆದರೆ ಡೈರೆಕ್ಟ್ ಇಲ್ಲೇ ತಮ್ಮಂದಿಕ್ಬಿಟ್ನೇ ಅವ್ರ ಸಂಪ್ರದಾಯ ಏನಿದೆ ಎಲ್ಲ ಪೂಜೆಗಳು ಮಾಡ್ತಾರೆ.
ಹ್ಞೂ
ಪೂಜೆಗಳು ಮಾಡಿ ಆಮೇಲೆ ಬಾಡಿ ಅದೇ ಅವ್ರು ಬಂದವ್ರ ಕೈಲಿ ಅಕ್ಕಿ ಕಾಲು ಅದೆಲ್ಲ ಹಾಕ್ಸ್ಬಿಟ್ನೇ ಬಾಡಿ ತೆಗೆದು ಮೇಲೆ ಇಡ್ತಾರೆ.
ಹ್ಞೂ ಹ್ಞೂ
ನಮ್ಮ ಹಿಂದೂ ಇದರಲ್ಲಿ ಅಲ್ಲೇ ಹರಿಶ್ಚಂದ್ರ ಹತ್ರ ಪೂಜೆ ಮಾಡ್ತಾರೆ, ಡೈರೆಕ್ಟ್ ಇಲ್ಲಿ ತಗೊಂಬರ್ತಾರೆ.
ಹ್ಞೂ
3 ಸತಿ ಅದಕ್ಕೆ ತೋರಿಸ್ಬಿಟ್ಟು ಇಟ್ಬಿಟ್ಟು ಸೌದೆ ಎಲ್ಲ ಜೋಡ್ಸಾದ್ಮೇಲೆ ಮಡಿಕೆ ನೀರಲ್ಲಿ 3 ರೌಂಡ್ ಹೊಡೆದ್ಬಿಟ್ಟು ಮಡಿಕೆ ಹೊಡೆದ್ಬಿಟ್ಟು ಆಮೇಲೆ ಕರ್ಪೂರ ಅನ್ಸ್ಬಿಟ್ಟು ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ ಏನಣ್ಣ ಬಾಕ್ಸ್ ಅಂದರೆ?
ಬಾಕ್ಸ್ ಅಂದರೆ ಕಬ್ಬಣಕ್ಕೆ ಬಾಕ್ಸ್ ಅಂತೀವಿ ನಾವು.
ಹ್ಞೂ ಇದನ್ನ ಓಕೆ.
ಹೌದು.
ಸೊ ಇದನ್ನ ಒಂದೊಂದೊಂದು ಬಾಕ್ಸ್ ಅಂತೀರಾ? ಸೊ ಈ ಥರದ್ದು ಎಷ್ಟು ಬಾಕ್ಸ್ ಇದೆ ಇಲ್ಲಿ ನಿಮ್ಮಲ್ಲಿ?
ನಮ್ಮ ದ್ವಾರಕಾ ಸಾವಿರದ ಇದೇ ಮಾಡಿದೆ 2ನೇ ನಂಬರೇ ಬಾಕ್ಸ್ 2 ಅಲ್ಲಿ.
ಹಾಂ ಹಾಂ
VIPಗಳು ಸತ್ತವ್ರದೆಲ್ಲ ನಾವು ಹೇಳ್ತೀವಲ್ಲ, ಬಾಕ್ಸ್ 8ರಲ್ಲಿ ಮಾಡಿದ್ರು, ಬಾಕ್ಸ್ 9ಅಲ್ಲಿ ಮಾಡಿದ್ರು ಅಂದ್ಬಿಟ್ಟು.
ಹಾಂ.
ನೋಡಿ ದ್ವಾರಕಾ ಅವ್ರು ಮಾಡಿದ್ದು ಬಾಕ್ಸ್ 2 ಅಲ್ಲಿ ದ್ವಾರಕೇಶ್.
ಯಾರ್ದ? ದ್ವಾರಕೀಶ್ ಇಲ್ಲೇ ಮಾಡಿದ್ದು, ಇದೇ ಇಲ್ಲೇ ಸುಟ್ಟಿರೋದು.
ಹೌದು.
ನಿಮ್ಮಯ್ಯ ಹಕ್ಕಿ ಬಿಟ್ಟೇ ಬಿಟ್ಟೆ ಅಪ್ಪ, ಇಲ್ಲಿಂದ ಹೋಗ್ತಾ ಇದೆಯಾ, ಗೌರವಯುತವಾಗಿ ನಿನ್ನನ್ನ ನಾನು ಕಳಿಸ್ಕೊಡ್ತಾ ಇದ್ದೀನಿ.
ಅವರು ಬ್ರಾಹ್ಮಣ್ಸ್ ಆದರೆ 3 ದಿವಸಕ್ಕೆ ಅಸ್ಥಿ ತೆಗಿಯಂಗಿದ್ರೆ ನೆಲ ಮಾಡ್ತಾರೆ, ಈ ಥರ ನೆಲದಲ್ಲಿ ಮಾಡ್ತಾರೆ.
ಹಾಂ, ನೆಲದಲ್ಲಿ ಮಾಡ್ತಾರೆ. 3 ದಿವಸ ಸುಟ್ಟ ಮೇಲೆ ಮುಟ್ಟಲ್ಲ.
3 ದಿವಸವರೆಗೂ ಅಲ್ಲೇ ಇರುತ್ತೆ ಅದು.
ಹಾಂ.
ಆಮೇಲೆ ಅಸ್ಥಿ ಬಂದು ಕಲೆಕ್ಟ್ ಮಾಡ್ತಾರೆ ಅವರು. ಬಾಕ್ಸ್ ಆದರೆ ಮಾರನೇ ದಿವಸ ಅಸ್ಥಿ ತೆಗಿಬೇಕು, 3 ದಿವಸ ಆಗಿದೆ ನಾವು ತೆಗಿತೀವಿ ಬಾಕ್ಸೇ ಕೊಡಿ ಅಂದಾಗ ಬಾಕ್ಸ್ ಕೊಡ್ತೀವಿ.
ಹ್ಞೂ
ಅವರು ಇದರಲ್ಲಿ ಅದೇ ನಮ್ಮ ಮರ್ಕೋಲ್ ಗಿರ್ಕೋಲ್ ಹಾಕೋದಿರುತ್ತೆ. ಮಾರನೇ ದಿವಸನೂ ಬಂದು ನೋಡ್ಕೊಂಡು ಹೋಗ್ತಾರೆ.
ಹ್ಞೂ.
ಮೂರನೇ ದಿನಕ್ಕೆ ಮುಂಚೆನೇ ಒಂದು ದಿವಸ ಬಂದ್ಬಿಟ್ಟು ನಾನೇ ಕ್ಲೀನಾಗಿ ಆಗಿದೆ ಅನ್ನೋ ನೋಡ್ಬಿಟ್ಟು ನಾನೇ ಒಂದೆರಡು ಕಡ್ಡಿ ಹಾಕ್ಬಿಟ್ಟು ಕೈ ಎತ್ತು ಮುಗಿದ್ಬಿಟ್ಟು ಹೋಗ್ತಾರೆ.
ಈಗ ಇಲ್ಲಿ ಇದು ಸುಟ್ಟು ಎಷ್ಟು ದಿನ ಆಗಿದೆ ಇದು?
ಇದು ನಿನ್ನೆ ರಾತ್ರಿ ಆಗಿರೋದು, ಇವತ್ತು ತೆಗಿಯಲ್ಲ, ನಾಳೆ ತೆಗಿತಾರೆ.
ರಾತ್ರಿ. ಹಾಂ, 3 ದಿನ ಆಗುತ್ತೆ.
3 ದಿನ ಆಗುತ್ತೆ.
ನಿನ್ನೆ, ಇವತ್ತು, ನಾಳೆ.
ಹೌದು. ಅದರ ಕಷ್ಟ ಅಂದರೆ ಮಾಮೂಲಿ ಅದೇ ಗೌಡಸು ಅದೆಲ್ಲ ಎಲ್ಲ ಬರುತ್ತಿಲ್ಲ,
ಹ್ಞೂ. ಅವ್ರು ಬೇರೆ ಕಡೆ ಸುಡ್ತೀರಾ?
ಏನಿಲ್ಲ. ಇವಾಗ ಬಾಕ್ಸು ಖಾಲಿ ಇದ್ರೆ ಬಾಕ್ಸ್ ಅವ್ರಿಗೂ, ನಾಳೆ ಅಸ್ಥಿ ತೆಗಿತಂದ್ರೆ ಬಾಕ್ಸು.
ಹಾಂ. ಸೊ ಈಗ ಬ್ರಾಹ್ಮಣರು ಸುಡೋಕ್ಕೆ ಬೇರೆ ಬಾಕ್ಸು ಅಥವಾ ಗೌಡ್ರು ಸುಡೋಕ್ಕೆ ಇಲ್ಲ.
ಆ ಥರದ್ದು ಯಾವುದೂ ಇಲ್ಲ ಇಲ್ಲ.
ಸೊ
ಯಾರನ್ನ ಬೇಕೋ ಸುಡಬೋದು.
ಅಷ್ಟೇ.
ಹೌದು. ಒಂದು ಬಾಕ್ಸ್ ಕೊಡ್ತೀವಿ, ಇರೋದು 10 ಬಾಕ್ಸು. 10 ಬಾಕ್ಸಲ್ಲೇ ಸರ್ ನಮ್ಮ ಬಾಕ್ಸ್ ಬೇಕಂತ ಗೌಡ್ರಾಸ್ಕಲ್ ಬಂದು ಕೇಳ್ತಾರೆ, ಕೊಟ್ಬಿಟ್ಟಿರ್ತೀವಿ ಆಲ್ರೆಡಿ ನಾವು.
ಹ್ಞೂ,
10 ಬಾಕ್ಸ್ ಮುಗೀತಂದ್ರೆ ಮಸ್ಟ್ ಮಿಕ್ಕಿದೆ ಯಾರೇ ಬಂದ್ರೂ VIP ಬಂದ್ರೂ ನೆಲಾನೆ.
ನೆಲನೇ. ಸೊ ಇರೋದು 10 ಬಾಕ್ಸ್ ಇಲ್ಲಿ.
10 ಬಾಕ್ಸು.
ಅಂದರೆ ಈ ಥರದ 10 ಕಟ್ಟೆಗಳು ಸುಡೋಕ್ಕೆ, 10 ಕಬ್ಬಣ ಇದೆ.
ಹಾಂ, 10 10 ಕಬ್ಬಣ ಇದೆ.
ಎಷ್ಟೆಷ್ಟು ಸೌದೆ ಕೊಡ್ತೀರಾ, ಯಾವ ಥರ ಅದು?
ಸೌದೆ ಬಂದ್ಬಿಟ್ಟು ನನ್ನ ಅರ್ಧ ಟನ್ ಬರುತ್ತೆ,
ಅರ್ಧ ಟನ್ನು 500 kg.
500.
ಈಗ ಇದ್ರಲ್ಲಿ 500 kg ಇದೆಯಾ?
ಇದು ಪ್ಲಸ್ ಇದು ಎರಡು ಸೇರಿ ಪ್ಲಸ್ ಕೆರಡ ಬೆಡ್ಡಿಗೆ ಮೇಲೆ ಜೋಡಿಸೋದಕ್ಕೆ.
ಹಾಂ. ಓ, ಎರಡು ಬೇರೆ ಬೇರೆ ಇದೆಯಾ?
ಇವಾಗ ಬಾಡಿ ಇಕ್ಮೇಲೆ ಆದ್ಮೇಲೆ ಜೋಡಿಸ್ಬೇಕಲ್ಲ ಸೌದೆ.
ಸೊ ಅಲ್ಲ, ಫಸ್ಟಿಂದ ಹೇಳಿ, ಇದು ಖಾಲಿ ಇರುತ್ತೆ ಅಂತ ಇಟ್ಕೊಳ್ಳಿ.
ಇದು ಫುಲ್ ಖಾಲಿ.
ಹಾಂ.
ಇದು ದಿಂಬುಗಳ ಮೇಲೆ ಹಾಕ್ತೀವಿ, ನಾನೇ ಜೋಡಿಸ್ತೀವಿ, ಬೆಡ್ ಮಾಡ್ತೀವಿ.
ದಿಮ್ಮಿಗಳು ಕೆಳಗಡೆ ಹಾಕ್ತೀರಾ? ಹಾಂ ಹಾಂ
ಹೌದು, ಬೆಡ್ ಮಾಡ್ತೀವಿ. ಮೇಲ್ಗಡೆ ಪಾಲಿ, ಎದುರುಗಡೆ ಕಾಣುತ್ತಲ್ಲ
ಹಾಂ ಹಾಂ
ಪಾಲಿ, ಬಾಡಿ ಇಟ್ಟಾದ್ಮೇಲೆ ಅದ್ರ ಮೇಲೆ ಜೋಡ್ಸೋಕ್ಕೆ.
ಹಾಂ. ಬಾಡಿ ಮೇಲೆ ಜೋಡ್ಸೋಕ್ಕೆ
ಆ ಎರಡು ಸೌದೆ ಸೇರಿ ನಾನೇ ಅರ್ಧ ಟನ್.
ಅದಕ್ಕೆ ಎಷ್ಟು ಪ್ರೈಸು?
ಮಾಮೂಲಿ 5,000. ಡೀಸೆಲು ನಾವು ಒಂದು 3 ಲೀಟ್ರ್ ಕೊಡ್ತೀವಿ, ಅದರಲ್ಲಿ ಆಗುತ್ತೆ. ಕೆಲವರು ಇನ್ನು ತಂದಿರ್ತಾರೆ ಮನೆಯಿಂದ ಬರುವಾಗಲೇ ಒಂದು 2 ಲೀಟ್ರ್ 3 ಲೀಟ್ರ್ ತರ್ತಾರೆ.
ಹ್ಞೂ.
ಕೆಲವರು ಬ್ರಾಹ್ಮಣ್ಸ್ ಏನು ಮಾಡ್ತಾರೆ, ಡೀಸೆಲ್ ಸುಡಲ್ಲ, ತುಪ್ಪ ಕರ್ಪೂರದಲ್ಲೇ ಮಾಡಬೇಕು ಅಂತಾರೆ. 1 kg ಕರ್ಪೂರ, 3 kg ತುಪ್ಪ, ಅದರಲ್ಲೇ ಬಾಡಿ ಸುಡ್ತೀವಿ. ಹಿಂಗೆ ಇದ್ರೂ ಒಂದು 5 ನಿಮಿಷ 10 ನಿಮಿಷ ಸ್ವಲ್ಪ ಡಲ್ಲಾಗಿರುತ್ತೆ, ಆಮೇಲೆ ಆಟೋಮೆಟಿಕ್ ಅಂಟ್ಕೊಂಡ್ಬಿಡುತ್ತೆ.
ಬೇಯಿಸ್ತಾರೆ. ಹಾಂ, ಓಕೆ.
ಏನಂದರೆ ಈ ಹಾಸ್ಪಿಟಲ್ ಬಾಡಿಗಳು ಕ್ಯಾನ್ಸರ್ ಆ ಥರದ್ದು ಯಾವ್ದಾದ್ರು ಇದ್ದಾಗ ಆ ಬಾಡಿಗಳು ತುಂಬ ದಿವಸ ಇಟ್ಟಿರ್ತಾರಲ್ಲ, ಆ ಬಾಡಿ ಒಂದು ಸ್ವಲ್ಪ ಹಿಂಸೆ ಕೊಡುತ್ತೆ ಅಷ್ಟೇ.
ಉರಿಯೋಕ್ಕೆ
ಸೌದೆ ಅಂಟ್ಕೊಂತ ಇರುತ್ತೆ, ಬಾಡಿ ಅಂಟಲ್ಲ. ಸೌದೆ ಉರಿದೋಗುತ್ತೆ, ಬಾಡಿ ಮಿಕ್ಬಿಡುತ್ತೆ. ಬಾಕ್ಸ್ಗೆ 300 kg, ಹಾಂ, ಬಾಡಿ ಮೇಲೆ 200 kg.
ಇದಕ್ಕೆ 300 kg ಇದೆ. ಹಾಂ, Okay, full ಉರಿದೋಗುತ್ತೆ, ಎಲ್ಲ ಬೂದಿ ಆಗುತ್ತೆ.
ಹೌದು,
ಎಷ್ಟೊತ್ತು ಬೇಕು ಉರಿಯೋಕ್ಕಿದು?
7 ಅವರ್ ಬೇಕು
ಓಹೋ,
ಬಾಡಿ ಕ್ಲಿಯರ್ ಆಗೋಕ್ಕೆ.
ಈ ತಲೆಯಲ್ಲ ಡಬ್ಬ ಅಂತ ಹೊಡಿತಿಲ್ಲ, ಅದು ನಿಜನಾ?
ಆ ಥರದ್ದೆಲ್ಲ ಇಲ್ಲ.
ಮತ್ತು ಅದೇನೋ ತಲೆ ಸೌಂಡ್ ಬರುತ್ತೆ ಅಂತಾರೆ.
ಅದು ಚಟ್ಟ ಇಟ್ಟಿರ್ತಾರೆ, ಚಟ್ಟ ಗಂಟು ಪಟ್ ಪಟ್ ಅಂತ ಬಿಡುತ್ತೆ.
ಹಾಂ,
ಕೆಲವ್ರು ಏನು ಮಾಡ್ತಾರೆ, ತಲೆ ಹೊಡಿತ ಅನ್ಕೊಂಡು ಹೋಗ್ತಾ ಇರ್ತಾರೆ, ಹೊಡಿಯಲ್ಲ.
ತಲೆ ಬುಡ ಹೊಡೆಯಲ್ಲ, ಮತ್ತು ತಲೆ ಬುಡ ಡಮಾರನ ಗಂಟೆ ಕಾಯ್ಬೇಕು ಅಂತ ಕತೆ ಹೇಳ್ತಾರೆ.
ಹೇಳ್ತಾರೆ, ಕತೆ ಹೇಳ್ತಾರೆ. ನಾವು ಎಷ್ಟೊತ್ತು ಸತಿ ಹೇಳ್ತೀವಿ ಜನರಿಗೆ ಹೇಳ್ತೀವಿ, ಸರ್ ತಲೆ ಹೊಡಿಯಲ್ಲ ಹೋಗಿ ಸರ್ ಅಂದ್ರೂ, ಇಲ್ಲಪ್ಪ ತಲೆ ಹೊಡಿತದೆ ಅಂತಾರೆ.
ಹಾಂ ಹಾಂ,
ನಿಮ್ಮ ಇಷ್ಟ ಸರ್, ಎಷ್ಟೊತ್ತು ಬೇಕಂದ್ರೆ ನಿಂತ್ಕೊಳ್ಳಿ, ತಲೆ ಹೊಡೆದಾಗಲೇ ಹೋಗಿ ಅಂತೀವಿ. ನಿಂತಿರ್ತಾರೆ, ಚಟ್ಟ ಅವಾಗ ಪಟ್ ಅಂತ ಬಿಡುತ್ತೆ, ದೇವರೇ ತಲೆ ಹೊಡಿ ತಂದ್ಬಿಟ್ಟು ಹೋಗ್ತಾ ಇರ್ತಾರೆ. ನಾವು ಅವಾಗ ಇಲ್ಲ ಇಲ್ಲ ಸರ್ ಬನ್ನಿ ಸರ್ ಅಂತಲೂ ಹೇಳೋಕ್ಕಾಗಲ್ಲ.
ಆ ಥರ.
ಹೌದು
ಬಟ್ ಜನ ಏನು ನಂಬಿಕೆ ಇಟ್ಕೊಂಡ್ರೆ ಅದು ಮಾಡ್ತಾರೆ ಅವರು.
ಹೌದು ಅಷ್ಟೇ. ಅವ್ರ ನಂಬಿಕೆಗೂ ನಾವು ಯಾಕೆ ಇದು ಮಾಡಬೇಕು, ಸಮಾಧಾನ ಅವಾಗಲೇ ಅಂದ್ಬಿಟ್ಟು ಸಮಾಧಾನ ಕಲಿಸ್ತೀವಿ ಅಷ್ಟೇ.
ಹಾಂ, ಅಷ್ಟೇ. ಸೊ ನೀವು ನೋಡಿದಂಗೆ ಈ 15 ವರ್ಷ ಸರ್ವೀಸಲ್ಲಿ ಜಾಸ್ತಿ ಬಾಡಿ ಬಂದಿರೋದು ಯಾವುದು? ಎಷ್ಟು ಬಂದಿತ್ತು ಒಂದಿನಕ್ಕೆ?
ಕೋವಿಡಲ್ಲಿ 162, 162 ಒಂದಿನಕ್ಕೆ.
ಒಂದಿನಕ್ಕೆ ಹೆಂಗೆ ಸುಟ್ರಿ ಎಷ್ಟನ್ನ?
ಇಲ್ಲಿ ಆಮೇಲೆ ಆಂಬುಲೆನ್ಸ್ ನಿಂತೈತಲ್ಲ ಅಲ್ಲೋರ್ಗು, ಮತ್ತೆ ಮೇಲೆ ಈ ಪ್ಲಾಟ್ ಇದೆಯಲ್ಲ, ಈ ಪ್ಲಾಟ್ ಫುಲ್ಲು ಮಸನೇ ಫುಲ್ಲು ಅಂಡರ್ ತೊಗೊಂಡನ್ನೇ ಫುಲ್ ಬ್ಯುಸಿ.
ಹಾಂ, ನೆಲ. ಹಾಂ ಹಾಂ ಹಾಂ, ಬಿಸಿ
ಎಲ್ಲಿ ನಡೆಯೋಕ್ಕೂ ಒಬ್ಬ ಮನುಷ್ಯ ನಡೆಯೋಕ್ಕಾಗಲ್ಲ.
ಎಲ್ಲ ಕಡೆ ಬರೀ ಚಿತೆಗಳೇ.
ಹೌದು, ಅದು ಸೌದೆ ತರಿಸ್ತಾ ಇದ್ರು, ಎಲ್ಲಿಂದನೋ ಎಲ್ಲಿಂದನೋ ಬರ್ತಾ ಇತ್ತು, ಹಾಕಿ ಸುಡ್ತಾ ಇದ್ವಿ.
ಅಷ್ಟು ಸೌದೆ. ಹಾಂ, ಬಟ್ ಕೋವಿಡಲ್ಲಿ ಕೊರೋನಾ ಬರುತ್ತೆ ಅಂತೆಲ್ಲ ಕಿಟ್ ಹಾಕೊಂಡಿದ್ರು ನೀವೆಲ್ಲ?
ನಾವು ಕಿಟ್ಟು ಕೊಟ್ಟರು ಹಾಕೊಂಡ್ವಿ. ಬೆಂಕಿ ನಮ್ಮ ಮೇಲೆ ಬಿದ್ದಾಗ ಆಟೋಮೆಟಿಕ್ ಅದು ಅಂಟ್ಕೊಳ್ಳೋ ತಂದ್ಬಿಟ್ಟು ಆಮೇಲೆ ಕಿತ್ತೆ ಕಿತ್ತು ಬಿಸಾಕ್ಬಿಟ್ಟು ಡ್ಯೂಟಿ ಮಾಡಿದ್ವಿ.
ಕೊರೋನಾ ಬರಲಿಲ್ಲ.
ಕೊರೋನಾ ಬಂದಿಲ್ಲ.
ತುಂಬ ಕೊರೋನಾ ಬರುತ್ತೆ ಅಂತ ತುಂಬ ಜನ ಏನಾರ ಪ್ರೊಟೆಕ್ಷನ್ ಮಾಡಿ ಮನೆ ಬಾಗ್ಲಾಕೊಂಡು ಕೂತ್ಕೊಡ್ತಿದ್ರು,
ಹೌದು, ಸುಮಾರು ಜನ ಆ ಥರ ಕುಂತಿದ್ರು ಮನೆಯಲ್ಲಿ.
ನೀವು ಹಂಗೆ ಮಾಡಿಲ್ಲ.
ನಾವು ಹಂಗೆ ಕುಂತಿದ್ರೆ ಏನೋ ಸುಡೋರು ಯಾರು ಇರ್ತಾಯಿದ್ರು. ನಮಗೆ ಕೋವಿಡ್ ಬಂತ ಅಂದ್ಬಿಟ್ಟು ನಮ್ಮ ಸುಡೋರು ಒಬ್ರು ಇರ್ತಾರಲ್ವಾ, ನಮ್ಮ ಕೆಲಸ ಏನೋ ಅದು ಮಾಡಬೇಕು, ಮುತ್ತಿ ಮಾಡಿದ್ದೀವಿ.
ಹ್ಞೂ,
ಬರುತ್ತೋ ಬರಲ್ವಾ ದೇವ್ರಿಗೆ ಗೊತ್ತು ನಿಶ್ಚಯ ಅಂದ್ಬಿಟ್ಟು ಕೆಲಸ ಮಾಡಿದ್ದೀವಿ.
ಅದು ಬಂದಿಲ್ಲ.
ಬಂದಿಲ್ಲ, ದೇವ್ರ ಪುಣ್ಯಕ್ಕೂ ಬಂದೂ ಇಲ್ಲ. ನಾವು ಮನೆಗೂ ಡೈಲಿ ಹೋಗ್ತಾ ಇದ್ವಿ, ಡೈಲಿ ಬರ್ತಾ ಇದ್ವಿ. ನಮ್ಮ ಮನೆಯಲ್ಲೂ ಯಾರಿಗೂ ಬಂದೂ ಇಲ್ಲ.
ಮನೇಲಿ ಮಕ್ಕಳಿದ್ದಾರೆ ಇಬ್ಬರು.
ಮಕ್ಕಳಿದ್ದಾರೆ, ಮಿಸ್ಸಸ್ ಇದ್ದಾರೆ, ನಮ್ಮ ಅತ್ತೆ ಇದ್ದಾರೆ. ನಾನು ಒಬ್ಬನೇ ಮಾಡಿದರೆ ಒಂಥರ ಅನ್ಬೋದಾಗಿತ್ತು. ಸುಮಾರು ಅವತ್ತಿನ ದಿನ ಒಂದು 50 ಜನ ಕೆಲಸ ಮಾಡವ್ರೆ, ಯಾರಿಗೂ ಏನೂ ಆಗಿಲ್ಲ. ಅಂದ್ರೆ 162 ಅಂದರೆ ತಮಾಷೆನ, ಒಬ್ಬರ ಕೈಲಾಗೋ ಕೆಲಸನ ಅದು.
ಸೊ ಡೈಲಿ ಇಲ್ಲಿ ಎಷ್ಟು ಜನ ಟೀಮ್ ಇದ್ದೀರಿ? ಎಷ್ಟು ಜನ ಕೆಲಸ ಮಾಡ್ತಾರೆ?
ಇಲ್ಲಿ ಒಂದು 5 ಜನ ಡಿಗ್ಗರ್ಸ್ ಇದ್ದೀವಿ ನೋಡಿ. ಇವರು ಡಿಗ್ಗರು, ಜಯರಾಮ್ ಅಂದ್ಬಿಟ್ಟು, ದುರ್ಗಾ ಪ್ರಸಾದ್ ಡಿಗರು, ಆಮೇಲೆ ವೆಂಕಟೇಶ್ ಅಂತ ಒಬ್ರು ಇದ್ದಾರೆ.
ಹಾಂ,
ಆಮೇಲೆ ಲಾಸ್ಟ್ ಟೈಮ್ ನಿಮ್ಗೆ ತೋರಿಸಿದ್ನಲ್ಲ ವಯಸ್ಸಾದವರು, ಒಂದು 60 ವರ್ಷ, 55 60 ವರ್ಷ ಆಗೈತೆ, ಅವರು 30 ವರ್ಷದಿಂದ ಇದ್ದಾರೆ.
ಹಾಂ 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 ಎಲ್ಲಿವರು?
ಈಶ್ವರ್ ಅಂದ್ಬಿಟ್ಟು ಬರೋ ಟೈಮ್ ಬರ್ತಾರೆ.
ಹಾಂ, ಓಕೆ. ಡಿಗ್ಗರ್ಸ್ 5 ಜನ.
5 ಜನ ಇದ್ವಿ.
ಸೊ ಬೇರೆ ಟೀಮು?
ಬೇರೆ ಟೀಮ್ ಅಂದರೆ ಪಾಪ ಇವರು ನನ್ಗೆ ಗೊತ್ತಿರಂಗೆ ಚಿಕ್ಕ ವಯಸ್ಸಿಂದ ಇಲ್ಲೇ ಕೆಲಸ ಮಾಡ್ತಾರೋರು, ತಂದೆ ತಾಯಿಗಳೆಲ್ಲ ಕೆಲಸ ಮಾಡ್ಕೊಂಡಿದ್ದವರು, ಅವರು ಅವಾಗಿಂದ ಇಲ್ಲೇ ಇರೋರು.
ಹ್ಞೂ ಹ್ಞೂ
ಅದಕ್ಕಂತ ನಾವು ಅವ್ರನ್ನ ಆಚೆ ಕಳಿಸಿಲ್ಲ.
ಹ್ಞೂ
ಅವರು ಒಂದು ಕಡೆ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾವ್ರೆ, ನಮ್ಮ ಜೊತೆನೇ ಅನ್ಸ್ಕೊಂಡು ಹೋಗ್ತಾವ್ರೆ.
ಹ್ಞೂ
ನಾವು ಆಲ್ರೆಡಿ ನಮ್ಮ ಆಫೀಸರವರೆಲ್ಲ ಬಂದು ಕೇಳಿದ್ರು, ಯಾರನ್ನೂ ಹಿಡ್ಕೋಬೇಡಿ ಅಪ್ಪ, ನೀವು 5 ಜನ ಇದ್ರೆ ಎಲ್ಲಾನು ಓಡಿಸ್ಬಿಡಿ, ಯಾರನ್ನೂ ಹಿಡ್ಕೋಬೇಡಿ ಅಂದ್ಬಿಟ್ಟು ನಾನೇ.
ಹ್ಞೂ
ನಾವು ಹಂಗೂ ಟ್ರೈ ಮಾಡಿದ್ವಿ, ಎಲ್ಲ ಹೋಗ್ಬಿಡಿ ಅಪ್ಪ ನಾವು ಮಾಡ್ಕೊತೀವಿ ಅಂದ್ಬಿಟ್ಟು ನಾನೇ. ಅವ್ರು ಇತ್ಕೊಂಡ ಸರ್ ನಮ್ಮ ಹೊಟ್ಟೆ ಮೇಲೆ ಯಾಕೆ ಹೊಡಿತೀರ ಅಂದ್ಬಿಟ್ಟು ಮೊದಲಿದ್ದ ಸಾಹೇಬ್ರ ಹತ್ರ ಎಲ್ಲ ಕೇಳ್ಕೊಂಡ್ರು.
ಹ್ಞೂ
ಆಮೇಲೆ ಇದ್ರೂ ಸಣ್ಣ ಪಟ್ಟ ಯಾವುದೋ ಇಲ್ಲೇ ಅವಾಗಿಂದ ಇದೀವಂತ ಇಲ್ಲೇ ಮಾಡ್ಕೊಂಡು ಹೋಗ್ತಾವ್ರೆ.
5 ಜನಕ್ಕೆ ಗೌರ್ಮೆಂಟ್ ಸಂಬಳ ಬರುತ್ತೆ.
ಹೌದು
ಉಳಿದವರು ಇವ್ರು ಕೊಡೋ ದುಡ್ಡು ಅದನ್ನ ಅದೇ ಜೀವನ, ಒಂದು ಜೀವನ.
ಹೌದು, ಬಾಡಿ ಬಂದ್ರೇ ಜೀವನ.
ಅದ್ರಲ್ಲಿ ಬಂದವ್ರನ್ನ ಜಗಳ ಆಡ್ತಾರ, ನಂಗೆ ನೆಲ ಯಾಕೆ ಕೊಟ್ಬಿಟ್ಟಪ್ಪ, ಬಾಕ್ಸ್ ಕೊಡು ಆ ಥರದ್ದು.
ಹೌದು ಹೌದು, ಮಾಡ್ತಾರೆ ಮಾಡ್ತಾರೆ.
ಹಾಂ, ಹೆಂಗೆ?
ಸರ್ ನಂಗೆ ಬಾಕ್ಸ್ ಕೊಡ್ಬೇಕಾಯ್ತು ಸರ್, ಹಂಗೆ ಹಿಂಗೆ ಅಂತಾರೆ.
ಹಾಂ
ನಾವು ಎತ್ಕೊಂಡು ಬುಕ್ ಆಗ್ಬಿಡೈತಪ್ಪ, ಇದ್ದರೆ ಕೊಡ್ತೀವಿ, ನಾವು ಬಾಕ್ಸ್ ತೊಗೊಂಡು ಏನು ಮಾಡೋದು?
ಹ್ಞೂ
ಆಲ್ರೆಡಿ ಬುಕ್ ಆಗಿರುತ್ತೆ. ಬುಕ್ ಆಗಿದೆ ಅಂದರೆ ಒಂದು 4 ಗಂಟೆ 5 ಗಂಟೆಗೆ ಬರುತ್ತೆ.
ಹ್ಞೂ
ಇವಾಗ 11 ಗಂಟೆ 12 ಗಂಟೆಗೆ ಬಡಿ ತಗೊಂಬಂದ್ಬಿಡ್ತಾರೆ. ಸರ್ ಇಷ್ಟೊಂದು ಖಾಲಿ ಇದೆಯಲ್ಲ ಸರ್, ಕೊಡಿ ಸರ್ ಅಂತಾರೆ. ಸರ್ ಆಲ್ರೆಡಿ ಬುಕ್ ಆಗಿದೆ ಸರ್, ಒಂದು 4 ಗಂಟೆಗೆ ಬರುತ್ತೆ ಅಂದರೆ ಕೆಲವ್ರು ಕೇಳಲ್ಲ, ಇಲ್ಲ ಸರ್ ಇದೆಯಲ್ಲ ಕೊಡಿ ಸರ್ ಅಂತಾರೆ.
ಹ್ಞೂ
ಇಂಪ್ಲೈ ಮಾಡ್ತಾರೆ, ಅವ್ರಿಗೆ ಇವ್ರಿಗೆ ಫೋನ್ ಮಾಡ್ತೀನಿ ಅಂತಾರೆ. ನಾವು ಇದ್ರೆ ಬಾಕ್ಸ್ ಕೊಡೋಕ್ಕೇನಂತೆ.
ಸೊ ಸಾವಲ್ಲಿ ಇನ್ಫ್ಲೂಯೆನ್ಸ್ ಮಾಡ್ತಾರೆ.
ಹೌದು, ನಾವು
ನೀವು ದಿನ ಸಾವು ಎಷ್ಟೋ 1 ಲಕ್ಷ ಸಾವು ನೋಡಿರ್ಬೋದಾ ನೀವು?
ಜಾಸ್ತಿನೇ ನೋಡಿದ್ದೀನಿ.
ಹಾಂ
ಅಂದರೆ ಏನಂದರೆ ಆ ಟೈಮಲ್ಲಿ ನಾವೇನು ಮಾತಾಡೋಕ್ಕಾಗಲ್ಲ. ಹೌದಾ ಸರ್, ನಮ್ಗಂತ ದೊಡ್ಡವರು ಇದ್ದಾರೆ, ರೈಟ್ರು ಇದ್ದಾರೆ, ಅವರು ಕೊಟ್ಬಿಡಪ್ಪ ಇವ್ರಿಗೆ ಬಾಕ್ಸ್ ಅಂತ ಕೊಡ್ತೀವಿ, ಅವ್ರಿಗೆ ನೆಲ ಕೊಡೋಕಿದ್ರೆ ನೆಲ ಕೊಡ್ತೀವಿ. ನಮಗಿಂತ ಅಧಿಕಾರಿ ಒಬ್ರು ಇದಾರಲ್ಲ, ಅವ್ರ ಮಾತು ನಾವು ಕೇಳಬೇಕಲ್ವಾ? ನಾವು ಇಷ್ಟ ಬಂದಂಗೆ ಕೊಡೋಕ್ಕಾಗಲ್ಲ. ಇವಾಗ ಆಲ್ರೆಡಿ ಯಾಕಂದ್ರೆ ಅಲ್ಲಿ ಎಂಟ್ರಿ ಆಗಿರುತ್ತೆ ಬುಕ್ಕಲ್ಲಿ, ಪ್ಲಾಟ್ ನಂಬರು ಕೊಟ್ಬಿಟ್ಟಿರ್ತಾರೆ, ಹೋಟೆಲ್ ಬುಕ್ಕಿಂಗ್ ಆಗಿರುತ್ತೆ.
ಹಾಂ
ಅದು ಎಷ್ಟು ಗಂಟೆಗೆ ಬರುತ್ತೆ ಅಂತ ಟೈಮಿಂಗ್ಸ್ ಹೇಳೋಕ್ಕಾಗಲ್ಲ. ಹೋಟೆಲ್ ಸಾಯಂಕಾಲ 6 ಗಂಟೆ ಒಳಗಡೆ ಬರುತ್ತೆ.
ಏನೇನು ಡಾಕ್ಯುಮೆಂಟ್ ಬೇಕಿಲ್ಲ ಸುಡೋಕೆ? ಏನು ಆಧಾರ್ ಕಾರ್ಡ್ ಅಂದ್ರಲ್ಲ?
ಆಧಾರ್ ಕಾರ್ಡ್ ಒಂದು, ಮನೇಲಿ ಸತ್ತಿದ್ರೆ ಅಕ್ಕಪಕ್ಕ ಕ್ಲಿನಿಕ್ ಇರುತ್ತಲ್ವಾ, param 4A ಕ್ಲಿನಿಕಲ್ಲಿ ಮನೇಲಿ ಸತ್ತಿದ್ರು ಅಂದರೆ ಬರ್ಕೊಡ್ತಾರೆ.
ಹ್ಞೂ
ಅದು ಹೇಳಿದರೆ ಪೊಲೀಸ್ ಕೇಸ ಯಾವ ಕೇಸ ಆಗಿದ್ರೆ, ಇಲ್ಲ ಅಂದರೆ ಹಾಸ್ಪಿಟ್ಲಲ್ಲಿ ತಗೊಂಡು ಹೋದಾಗ ಸತ್ತೋಗ್ಬಿಟ್ರು, ಹಾಸ್ಪಿಟ್ಲಿಂದ ಒಂದು ರಿಪೋರ್ಟ್ ಕೊಡ್ತಾರೆ, ಅದು ಒಂದು ಆಧಾರ್ ಕಾರ್ಡು.
ಬೇಕು. ಸೊ ಡಾಕ್ಯುಮೆಂಟ್ ಇಲ್ಲದೆ ಸುಮ್ಮನೆ ಹೆಣ ತಗೊಂಡು ಸುಡೋಕೆ ಚಾನ್ಸೇ ಇಲ್ಲ ಇಲ್ಲಿ.
ಚಾನ್ಸೇ ಯಾವುದೇ ಕಾರಣಕ್ಕೂ ಸುಡೋಕ್ಕಾಗಲ್ಲ.
ಯೂನಿಫಾರ್ಮು ಆ ಥರದಲ್ಲಿ ಏನು ಕೊಟ್ಟಿಲ್ವಾ ಅಥವಾ ನೀವು ಬಳಸಿ?
ನಮಗಿನ್ನೂ ಕೊಟ್ಟಿಲ್ಲ ಸರ್ ಯೂನಿಫಾರ್ಮು.
ಇದು ಸಾಕ ನಿಮ್ಗೆ ಡ್ರೆಸ್ಸು?
ಇವಾಗ ಸದ್ಯಕ್ಕೆ ನಾವು ಏನಕ್ಕೆ ಹಾಪ್ ನಿಕ್ಕಾರು ಅದು ಹಾಕೊಂಡಿದ್ದೀವಿ ಅಂದರೆ, ಈ ಕೆರಡ ಬೂದಿ ಎಳೆಯುವಾಗ ಬಗ್ಗಕ್ಕೆ ಎದೊಲಕ್ಕೆ ಎಲ್ಲ ಒಂದು ಸ್ವಲ್ಪ ಸೇಫ್ಟಿ ಆಗಿದೆ ಅಂದ್ಬಿಟ್ಟು ಈ ನೈಟ್ ಪಾಯಿಂಟ್ಗಳು ಈ ಥರ ಡ್ರೆಸ್ ಏನಕ್ಕೆ ಹಾಕಿದ್ದೀವಿ ಅಂದರೆ, ಬಗ್ಗೋದು ಎದೊಳೋದು ಒಳಗಡೆ ಇರೋ ಬೂದಿ ಎಳೆಯೋಕ್ಕೆ ಅದೆಲ್ಲ ಒಂದು ಹೌದು, ಅದೆಲ್ಲ ಒಂದು ಸ್ವಲ್ಪ ಫ್ರೀ ಆಗಿರುತ್ತೆ.
ಹಾಂ ಹಾಂ ಹ್ಞೂ ಅದೆಲ್ಲ ನಿಮ್ಮದೇ ಕೆಲಸ. ಹಾಂ ಹ್ಞೂ
ನೀಟಾಗಿ ಗುಡಿಸ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಮತ್ತೆ ಬೆಡ್ ಮಾಡೋಕ್ಕೆ
ಸೊ ಇದನ್ನು ಒಂದು ಸುಟ್ಟಾದ್ಮೇಲೆ ಎಲ್ಲ ತೆಗೆದು ಫ್ರೆಶ್ ಮಾಡ್ತೀರಾ?
ಫ್ರೆಶ್ ಮಾಡ್ತೀವಿ. ಫ್ರೆಶ್ ಮಾಡಿ ಇನ್ನೊಬ್ರು ಕೊಡ್ತೀವಿ. ಮಾರನೇ ದಿವಸ, ಮಾರನೇ ದಿನ ಬೆಳಗ್ಗೆ 8 ಗಂಟೆ 7 ಗಂಟೆಗೆ ಬಂದು ಅಸ್ಥಿ ಕಲೆಕ್ಟ್ ಮಾಡ್ತಾರೆ.
ಹ್ಞೂ
ಅವ್ರು ಹಿಂಗೆ ಹೋದ್ಮೇಲೆ ನಾವು ಅದನ್ನು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಈ ಥರ ಬೆಡ್ ಮಾಡಿರ್ತೀವಿ. ಮತ್ತೆ ಒಂದು ಬಾಡಿ ಬರುತ್ತಲ್ಲ, ಅದು ಬಾಡಿ ಕೊಡ್ತೀವಿ.
ಎಷ್ಟೊತ್ತು ಬೇಕು ಒಂದನ್ನು ಕ್ಲೀನ್ ಮಾಡೋಕ್ಕೆ ನಿಮಗೆ?
ನಮಗೊಂದು 20 ನಿಮಿಷ.
ಅಷ್ಟೇ. ಎಲ್ಲ ಹಾಕ್ತೀರಾ ಬೂದಿ?
ಬೂದಿ ನಾವು ಇದನ್ನೆಲ್ಲ ಒಂದು ಚೀಲಕ್ಕೆ ತುಂಬಿಕ್ತೀವಿ ಆ ಥರ.
ಓ, ಇದೆಲ್ಲ ಇದ್ರ ಬೂದಿನೇ?
ಹೌದು, ಅದೆಲ್ಲ ಚೀಲಕ್ಕೆ ತುಂಬಿಕ್ತೀವಿ.
ಹಾಂ ಹಾಂ,
ಮತ್ತು ಈ ಸೌದೆಗಳು ಮಿಕ್ಕಿರುತ್ತಲ್ವಾ, ದಿಂಬುಗಳು, ಒಂದು ಕಡೆ ಆ ಥರ ಖಾಲಿ ಜಾಗ ನೋಡ್ಬಿಟ್ಟು ಮಾಡಿಬಿಟ್ಟು ಪೌಡ್ರ್ ಮಾಡಿಬಿಡ್ತೀವಿ.
ಲಾಟ್ ಹಾಕ್ತೀರಾ?
ಪೌಡ್ರ್ ಮಾಡಿ ಮತ್ತೆ ಅದನ್ನು ಚೀಲಕ್ಕೆ ತುಂಬಿಡ್ತೀವಿ.
ಅದೆಲ್ಲಿ ಅದೇನಾಗುತ್ತೆ ಆಮೇಲೆ?
BBMP ಗಾಡಿ ಒಂದೊಂದು ಟೈಮ್ ಬರುತ್ತೆ, ಅಲ್ಲಿ ಇಟ್ಟಿರ್ತೀವಿ.
ಹಾಂ,
ಒಂದು ಟ್ಯಾಟ್ರು ಗೀಟ್ರು ಬಂದಾಗ ಜಂಪ್ ಮಾಡಿ ಕಳಿಸ್ತಾ ಇರ್ತೀವಿ.
ಅದು ತೊಗೊಂಡು ವೇಸ್ಟಿಗೆ ಸುರಿತೀರಾ?
ಹೌದು, ಅದು ಗೊಬ್ಬರ ಮಾಡೋರು ಮಾಡ್ತಾರೋ ಎಲ್ಲ, ನಾವು ಹೋಟೆಲ್ ಎಲ್ಲ ಕಳಿಸ್ತೀವಿ.
ಅದನ್ನೇನೋ ಗೊಬ್ಬರ ಮಾಡೋದು ಅದೆಲ್ಲ ಮಾಡೋದು,
ಅದು ನೀರಲ್ಲಿ ಬಿಡ್ತಾರೋ ಇಲ್ಲೆಲ್ಲ ತೊಗೊಂಡೋಗಿ ಬಿಡ್ತಾರೋ ಗೊತ್ತಿಲ್ಲ.
ಅದೇನಾಗುತ್ತೋ ಗೊತ್ತಿಲ್ಲ. ಇಲ್ಲೇನೋ ಮಾಡ್ತಿದಾರಲ್ಲ ಸಾಹೇಬರು.
ಚಟ ನಾನು ಹೇಳ್ದ್ನಲ್ಲ ಅವಲ್ಲ ಬಂಪು ಈ ಗಂಟಿದೆಯಲ್ಲ, ಬಾಡಿ ಇದ್ರ ಮೇಲೆ ಇಕ್ಬಿಟ್ಟು ಹಂಗೆ ಇಕ್ಬಿಡ್ತಾರೆ.
ಓಕೆ. ಹ್ಞೂ, ಚಟ್ಟ ಸಮೇತ ಸುಡೋಕೆ ಇಟ್ಬಿಡ್ತಾರೆ
ಅವಾಗ ಅದು ಪಟ್ ಪಟ್ ಅಂತ ಬಿಡುತ್ತೆ, ಅವಾಗ ತಲೆ ಹೊಡೀತು ತಲೆ ಹೊಡೀತು ಅಂತ.
ಈ ಗಂಟುಗಳು.
ಹಾಂ,
ಏನು ನಿಮ್ಮ ಹೆಸರು?
ನನ್ನ ಹೆಸರು ಮಂಜು ಅಂತಣ್ಣ.
ಮಂಜು. ಏನು ಕೆಲಸ ಇದು?
ಅಣ್ಣ, ಇದು ಬಾಡಿಗೆ ಚಟ್ಟ ಕಟ್ಟೋದಂದ್ರೆ ಅದಕ್ಕೆ ಒಂಥರ ವಾಹನ ಅಂತಾರ ಇದು.
ಹಾಂ
ಇವಾಗ ಎತ್ಕೊ ಬರೋದಂದ್ರೆ ನಾವು ಗಾಡಿ ಹೆಂಗ್ ಓಡಿಸ್ತೀವಿ ಆ ಥರನೇ ಸತ್ತವ್ರಿಗೆ ಇದೊಂಥರ ದೇವ್ರ ಥರ ಇದು ಬೊಂಬು ಹೊತ್ಕೊ ಬರೋ ಥರ ಇದು.
ಹಾಂ ಹಾಂ, ಓಕೆ.
ಅದಕ್ಕೋಸ್ಕರ ಇವಾಗ ಕಟ್ಬಿಟ್ಟು ಅಲ್ಲಿ ಇದ್ದ ಅಂದ್ರೆ ಅವ್ರು ಎತ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಅವ್ರ ಶಾಸ್ತ್ರದಲ್ಲಿ ಒಂದು ಬೊಂಬು ತೆಗಿತಾರೆ. ಬೊಂಬು ತೆಗ್ದ್ಮೇಲೆ ಒಂದು ಬೊಂಬು ಏನಕ್ಕಂದ್ರೆ ಅದು ಬಾಡಿಗೆ ಇಡೀ ತಳ್ಳಕ್ಕೆ ಅದು ಇದು ಮಾಡ್ತಾರೆ.
ಡೈಲಿ ಎಷ್ಟು ಚಟ ಕಟ್ತೀರಾ?
ಅಣ್ಣ, ಲೆಕ್ಕ ಇಲ್ಲ ಅಣ್ಣ, ಬರ್ತಾ ಇದ್ರೆ ಕಟ್ಟಬೇಕು, ಕಟ್ಬಿಟ್ಟೇನು ಅವ್ರಿಗೆ ಕಳಿಸ್ಬೇಕು ಅಷ್ಟೇ.
ಹ್ಞೂ, ನೀವು ಕಟ್ಟಕ್ಕೊಂದು ಅಳತೆ ಇದೆಯಾ ಹೆಂಗೆ?
ಇವಾಗ ನಾರ್ಮಲಾಗಿ ನೋಡಿ ಅವ್ರಿಗೆ ಹಾಕ್ತಿರೋ ಗಂಟು ಕೆಲವ್ರು ಬೇರೆಯವ್ರ ಕೈಲಿ ಕೊಟ್ಟರೆ ಅಲ್ಲಿರೋದು ಇಲ್ಲಿಗೆ ಬಂದಿರುತ್ತೆ.
ಹ್ಞೂ,
ಅದು ಗೊತ್ತಿರೋರು ಮಾತ್ರನೇ ಕಟ್ಟೋಕ್ಕಾಗೋದು. ನೋಡ್ಕೋಬೇಕು, ನೋಡ್ಕೊಂಡು ಕಲ್ತಾದ್ಮೇಲೆ ಕಟ್ಟಬೇಕು ಅದನ್ನು.
ಓಕೆ. ಈ ಬಿದಿರೆಲ್ಲ ನೀವೇ ಕೊಡ್ತೀರಾ?
ಬಿದ್ದರು ಕಡ್ಡಿ ಎಲ್ಲ ಇಲ್ಲ, ಈ ಸೌದೆ ಆಡ್ ಮಾಡ್ಕೊತಾರಲ್ಲ ಅವರೇ ಕೊಡ್ತಾರೆ.
ನೀವೇ ಕೊಡ್ತೀರಾ? ಹಾಂ, ಅದು ಜೊತೆಗೆ ಬರುತ್ತೆ.
ಹೌದು, ಅದ್ರಲ್ಲಿ ಬರುತ್ತೆ.
ಅದೇ 5,000 ರೂಪಾಯಿ ಪ್ಯಾಕೇಜಲ್ಲಿ. ಓಕೆ. ಇದು ಸ್ವಲ್ಪ ಬಾಡಿ ಕಮ್ಮಿನೇ ಆಯಿತು.
ಇವತ್ತು 12 ಆಗಿದೆ, ಸಾಯಂಕಾಲ ಹೋಗ್ತಾ ಹೋಗ್ತಾ ಮಾಮೂಲಿ 15 ಆಗೇ ಆಗುತ್ತೆ.
ಹಾಂ. ಓ, ಈಗ ಆಲ್ರೆಡಿ ಈಗ 12 ಗಂಟೆನೂ ಆಗಿಲ್ಲ, 12 ಆಗ್ಬಿಟ್ಟಿದೆ.
12 ಬುಕ್ ಆಗಿದೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama ಯೂಟ್ಯೂಬ್ ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.